Krishnam Pranaya Sakhi ಎರಡು ಚೆನ್ನಾಗಿ ಇಂಡಸ್ಟ್ರಿ ಓಡ್ತಾ ಇದೆ. I think duniya vijay ಅವರ ಮೊದಲನೇ ಸಿನಿಮಾಗೆ ಡೈರೆಕ್ಷನ್ ನೀವೇ ವಿಶ್ ಮಾಡಿದ್ರಿ. ಸೊ ಎರಡನೇ ಭೀಮಾ ಅವರು ಸಕ್ಸಸ್ಫುಲ್ ಆಗ್ತಿದೆ. ಪೆಪೆ ನೋಡಿ ನೀವು ಫಸ್ಟ್ ಟ್ವೆಂಟಿ ಹೊಡೆದಿದ್ರಿ. ಈ ಎರಡು ಸಿನಿಮಾ ಯಾವಾಗ ನೋಡ್ತಾರೆ ಅಂದ್ರೆ ಇಂಡಸ್ಟ್ರಿ ನಿಮ್ಮ ಫ್ರೆಂಡ್ ಆಗೋರು?
ದುನಿ ಮತ್ತೆ ಗಣು ಗಣೇಶ್ ಇವರೆಲ್ಲ ನಮ್ಮ ನಮ್ಮ ಸಹೋದರರು. ಅವ್ರ ಸಿನಿಮಾ ಚೆನ್ನಾಗಿ ಹೋಗೋದ್ರಲ್ಲಿ ನಮ್ಗೊಂಥರ ಗತ್ತು ಗಾಂಧಿಗೆ ಅದು ಇರುತ್ತೆ ಸರ್. ಅರ್ಥ ಆಯ್ತಾ? ಅದು ಹೋಗ್ಬೇಕು. ನಾನು ಮೊನ್ನೆ ಸಿಕ್ಕಿದಾಗ ಸಿ ಇವರೆಲ್ಲ ಟೆಕ್ನಿಷಿಯನ್ಸ್ ಆಗ್ಬೇಕು ಅಂತ ಆಸೆ ಪಟ್ಟು, ಇನ್ಫ್ಯಾಕ್ಟ್ ಇವತ್ತಿಗೂ ನಾವು ಮಾತಾಡ್ಬೇಕಾದ್ರೆ ಇನ್ನೊಂದು ಡೈರೆಕ್ಷನ್ ಯಾವಾಗ ಗಣೇಶ್ ಹತ್ರನೂ ಮಾತಾಡ್ತಾ ಇರ್ತೀವಿ. And I think Ganesh is is a big name. ಚೆನ್ನಾಗಿ ಮಾಡಿದ್ರು ಅವ್ರು, ದೊಡ್ಡ ದೊಡ್ಡ ಸಿನಿಮಾ ಕೊಟ್ಟರು. ಅವ್ರದ್ದು ಮಧ್ಯದಲ್ಲಿ ಒಂದು ಚಿಕ್ಕ ಗ್ಯಾಪ್ ಆಗಿತ್ತು, ಸಿನಿಮಾಗಳು ಅಷ್ಟು ಒಟ್ಟಿಗೆ ಹೋಗ್ತಾ ಇರಲಿಲ್ಲ. ಅವ್ರ ಲೈಫಲ್ಲಿ ಈ ಥರ ಒಳ್ಳೆ ಸಿನಿಮಾ ಹೋಗಿರೋದು ನಮ್ಗಳಿಗೂ ಖುಷಿ, because he's a great actor, is a brilliant entertainer. ಒಳ್ಳೆ ಟೈಮಿಂಗ್ ಇಟ್ಕೊಂಡಿರೋಂಥ ಒಂದು ಕಲಾವಿದರು. ಅಟ್ the same time Duni ಅವರು ವಿಜಿದ್ ಏನಂತಂದ್ರೆ ಅವ್ರದ್ದೇ ಆದಂತ ಒಂದು ರೂಟಲ್ಲಿ ಹೋಗ್ತಾರೆ. ಅಂಡ್ ಈ ತರ ಇವಾಗ ಸಿನಿಮಾನೇ ಹೋಗಲ್ಲ, ಸಿನಿಮಾನೇ ಹೋಗಲ್ಲ, ಸಿನಿಮಾಗೆ ಯಾರು ಬರಲ್ಲ ಅನ್ನೋ ಟೈಮಲ್ಲಿ ನಾವೆಲ್ಲರೂ ಮಾತಾಡ್ತಾ ಇದ್ವಿ, ಯಾರು ಏನ್ ಲೆಕ್ಕ ಅಂತ. ಗತ್ತು ಗಾಂಭೀರ್ಯ ಎರಡು ಒಟ್ಟಿಗೂ ಬರ್ಲಿಲ್ವಾ? ಎರಡು ಸಿನಿಮಾ ಬರ್ಲಿಲ್ವಾ? ಇದು ಯಾವ್ದಾದ್ರು ಭೀಮಾ ಬರ್ಲಿಲ್ವಾ? ನುಗ್ಲಿಲ್ವಾ ಜನ? ನೋಡ್ಲಿಲ್ವಾ? ಅದು ಬರಲ್ಲ, ಇದು ಬರಲ್ಲ, ಅಲ್ಲೂ ಫಸ್ಟ್ ಡೇ ಬರ್ಬೇಕಾದ್ರೆ ಅದು ಹೋಗಲ್ಲ, ಇದು ಹೋಗಲ್ಲ ಅಂತಂದ್ರು, ಹೋಯ್ತಲ್ಲ. ಚಿತ್ರರಂಗದಲ್ಲಿ ಚಿತ್ರರಂಗ ಅನ್ನೋದು ಏನಿದೆ ಸರ್, ಯಾರು ಯಾರು ಅದ್ರ ಪ್ರಾರಂಭ ಅಲ್ಲ, ಯಾರು ಅದ್ರ ಅಂತ್ಯ ಅಲ್ಲ. ಚಿತ್ರರಂಗ ಅನ್ನೋದು ಪ್ರತಿಯೊಬ್ಬರಿಗೂ ಸೇರ್ಪಡೆ ಆಗುತ್ತೆ. ಪ್ರತಿಯೊಬ್ಬರು ಅದರ ಇತಿಹಾಸ, ಭವಿಷ್ಯ ಎರಡೂ ಹೌದು. So today I am very proud of those films and ಅವ್ರು ಬಿಸಿ ಇದ್ದಾರೆ, ಸಿಕ್ಕದಾಗ ಮಾತಾಡ್ತಾ ಇರ್ತೀವಿ. ನಾನು ನನ್ನ ಮ್ಯಾಕ್ಸ್ ಪ್ರೊಡಕ್ಷನ್ ಇದ್ದೀನಿ. ನಾನು ಯಾವತ್ತೂ ಹೇಳಿದ್ದೆ ಸಿನಿಮಾ ನೋಡ್ಬೇಕು ಅಂತ. ಬಟ್ ಈಗ ಪೆಪೆ ಅಂತ ಒಂದು ಹೊಸಬರದ ಸಿನಿಮಾ ಅಂತೆಲ್ಲ ಬಂದಾಗ, ನಮ್ಮ ವಿನಯ್ ಅವ್ರದ್ದೆಲ್ಲ ಬಂದಾಗ ನಾವು ಕುತ್ಕೊಂಡು ಒಂದು ಆರಾಮಾಗಿ ನೋಡ್ಬೋದು. ಎಲ್ಲ ಒಟ್ಟಿಗೆ ಕುತ್ಕೊಂಡು ಈ duniya vijay ಅಥವಾ ನಮ್ಮ ಗಣೇಶ್ ಅವ್ರದ್ದೆಲ್ಲ ಸಿನಿಮಾನ ನೋಡ್ಬೇಕಾದ್ರೆ ನಮ್ಗೆ ನೋಡೋಂಥ ಒಂದು ರೀತಿ ಇದೆ ಸರ್. ನಾವು ಹಂಗ್ ನೋಡಕ್ ಇಷ್ಟಪಡ್ತೀವಿ. ನಾವು ನಾವೇ ತುಂಬಾ ಗಂಭೀರವಾಗಿ ಕುತ್ಕೊಳ್ಳೋಕೆ ಆಗಲ್ಲ ನನಗೆ. ಸೊ ನಾಲ್ಕೊಂದ್ ದಿವಸ ಅವ್ರು ಇನ್ನೂ ಇನ್ನೂ ಸ್ವಲ್ಪ ಟ್ರಾವೆಲ್ ಟೂರ್ ಅಲ್ಲೆಲ್ಲ ಇದ್ದಾರೆ. ಆಮೇಲೆ ಬಂದಾಗ ನಾವು ನಮ್ದು ಶೋ ಯಾವ ತರ ರಾತ್ರಿ ಒಂಬತ್ತು ಗಂಟೆಗೆಲ್ಲ ಸ್ಟಾರ್ಟ್ ಆಗೋದು, ಆ ಥರ ಪ್ರೀಮಿಯರ್ಸ್ ಅವ್ರು ನೋಡ್ತೀವಿ ಬಿಡಿ, ಆರಾಮಾಗಿ ನೋಡ್ಕೊತೀವಿ ನಾವು. ಬಟ್ ಖುಷಿ ಇದೆ. ಅಂಡ್ ಪ್ರತಿ ಸಲ ಸಿನಿಮಾ ಚೆನ್ನಾಗಿ ಹೋಯ್ತು ಅಂತ ಬಂದಾಗ್ಲೂ, see, I'm somebody, I like to coexist, I like to celebrate everybody, and I think I am very proud of both of both.
Sir, ನಿಮ್ಮ ಬರ್ಡೇ ನಿಮ್ಮ.